ಪ್ರತಿದಿನ ನೋಡ್ತಾ ಇದ್ದೇವೆ, ಬೇರೆ ಬೇರೆ ಜನರು, ನಮಗೆ ಮುಖ ಪರಿಚಯ ಇರದೇ ಇರೋರು ಎಲ್ಲೋ ಒಂದ್ಸಲ ಬಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಟ್ಟು ಅವರ ಇಷ್ಟಾರ್ಥ ನೆರವೇರಿ ಮತ್ತೆ ಬಂದು ಇಲ್ಲಿ ಅವರ ಹರಕೆಯ ಪ್ರಕಾರ ತುಂಬಾ ಇದಾಗ್ತಾ ಇದೆ. ನನಗೆ ನಂಬಲಿಕ್ಕೆ ಶಕ್ಯ ಇಲ್ಲ. ಸಿಮೆಂಟಿನ ಮಾಡೋಣ ಅಂತ ಹೋದಾಗ ತನ್ನಿಂತಾನೆ ಗೊತ್ತಿಲ್ದಿದ್ದೆ ಅದು ಕುಸಿದು ಬಿತ್ತು. ಕೆಲಸ ಮಾಡ್ತಾ ಇರ್ಬೇಕಿದ್ರೇನೆ ಹಿಂದಿಂದ ಇಂಥದೇ ಕೂಡಿರೋದು ಒಂದು ಹತ್ತಡಿ ಮೇಲೆ ಹಾರಿಸ್ಬಿಟ್ಟು ಸುಖವಾಗಿ ಒಂದು ಹತ್ತು ದಿನ ಹಾಸಿಗೆ ಮೇಲೆ ಮಲಗಿಸಿತ್ತು. ಓಹೋ ಹೋ ಹೋ,
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೇವೆ.
ನೋಡಿ, ನಾನು ಇಲ್ಲಿ ಬಂದ ಉದ್ದೇಶ ಅಂದರೆ ಈ ಮಾಣಿ ಇವನೀಗ ಹೊಸಾಡಿನಲ್ಲಿ ಗೋಶಾಲೆ ಮಾಡಿದ್ದು ನಮ್ಮ ಚಾನೆಲ್ನಲ್ಲಿ ಈಗಾಗಲೇ ನಾವು ಪರಿಚಯ ಮಾಡಿದ್ದೇವೆ.
ಹಾಂ
ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾನೆ. ಮತ್ತು ಗೋಶಾಲೆಗಾಗಿ ಇವ ಇಡೀ ಜೀವನವನ್ನೇ ಅರ್ಪಿಸಿದ ಹುಡುಗ.
ಹೌದು, ಅವ್ರ ಬಗ್ಗೆ ಅವರು ಬರವಣಿಗೆನೂ ವಾಟ್ಸಪ್ ಗ್ರೂಪ್ನಲ್ಲಿ ಬರೆಯೋದು ತುಂಬ ಖುಷಿ ಕೊಡ್ತಾ ಇದೆ.
ಹೌದು, ಉತ್ತರ ಕನ್ನಡದ ಒಂದು ಸ ಪರಿಸರದಲ್ಲಿ, ಅದರಲ್ಲೂ ಕುಮಟಾ, ಚಂದಾವರ, ಹೊನ್ನಾವರ ಜೀವದ ಹಂಗು ತೊರೆದು ಈ ಯುವಕರ ಒಂದು ದಂಡು ಅಲ್ಲಿ ಗೋವನ್ನು ರಕ್ಷಣೆ ಮಾಡ್ತಾ ಇದೆ.
ಈಗ ನಮ್ಮ
ನಾನಿವರ ಹೊಸಾಡಿಗೆ ಹೋಗಿ ವಿಡಿಯೋ ಮಾಡಿದೆ. ಆಮೇಲೆ ಅದರ ನಂತರ ಇವನು ನನ್ನ ಮನೆಯ ಮಗನ ಹಾಗಿನ ನನಗೆ ಅತ್ಯಂತ ಆತ್ಮೀಯ. ಒಂದಿನ ಹೇಳ್ದ, ನೋಡಿ ಸರ್, ನಮ್ಮದು ಸಣ್ಣದು ಶಾಲೆ, ನೀವೊಂದು ಮಾಲೂರಿನಲ್ಲಿರುವಂಥ ಗಂಗಾಪುರ, ಇದು ಇದ್ರೆ ಗಂಗಾಪುರದಲ್ಲಿರುವಂಥ ಶ್ರೀ ರಾಘವೇಂದ್ರ ಗೋ ಆಶ್ರಮ, ನಮ್ಮ ರಾಮಚಂದ್ರಾಪುರದ ಮಠದ ಸ್ವಾಮೀಜಿಗಳು ಅದನ್ನು ಈಗ ಬಹಳ ಸುಂದರವಾಗಿ ಮಾಡಿದ್ದಾರೆ.
ಗಂಗಾಪುರ ಗಂಗಾಪುರ
ಬಹಳ ಸಮೃದ್ಧವಾಗಿ ಗೋವಿದೆ, ಗೋ ಉತ್ಪನ್ನವನ್ನು ಮಾಡ್ತಾರೆ, ದಯವಿಟ್ಟು ನೀವು ಒಮ್ಮೆ ಒಂದ್ಸರಿ ನೋಡಬೇಕು ಅಂತಂದರು. ಹಾಗಾಗಿ ಅವನ ಊರಿಂದ ನಿನ್ನೆ ಬಂದ, ನಾವಿಲ್ಲಿ ಬಂದಿದ್ದೇವೆ ಈಗ.
ತುಂಬ ಖುಷಿ ಆಯಿತು. ಅವರು ಹೇಳಿದ್ರು ಹೀಗೆ ಕರ್ಕೊಂಬರ್ತಾ ಇದ್ದೀನಿ, ನೀವು ಬರಬೇಕು ಅಂತ. ನಮಗೆ ನಮ್ಮ ಗೋಶಾಲೆ ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿಗಳು ನಡೆಸ್ತಾ ಇರುವಂಥ ಗೋಶಾಲೆಗೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ ನಿಮ್ಮಿಬ್ಬರನ್ನು.
Thank you, thank you sir. ಬನ್ನಿ ಹೋಗೋಣ. ಇದು ಎಷ್ಟು ವರ್ಷದಿಂದ ಇದೆ ಸರ್ ಇದು?
ಇದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಜನಾರ್ದನ ಹೊಳ್ಳ ಅಂತ ಹೇಳೋರು ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಘವೇಂದ್ರ ಗೋಆಶ್ರಮ ಟ್ರಸ್ಟ್ ಅಂತ ಮಾಡಿ ನಡೆಸ್ಕೊಳ್ತಾ ಬಂದರು.
ಹ್ಮ್ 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 ಹಾಂ
ಮಧ್ಯದಲ್ಲಿ ತುಂಬ ಅವರಿಗೆ ಇದು ನಿಮ್ಗೆ ಗೊತ್ತಿದ್ದಾಗೆ ಆವಾಗಿನ ಕಾಲದಿಂದಾನೇ ಗೋಶಾಲೆ ನಡೆಸೋದು ಇದು ಎಲ್ಲ ಇತ್ತು. ಇಲ್ಲಿ ಈ ಜಾಗವನ್ನು ಗೌರ್ಮೆಂಟ್ನಿಂದ ಆವಾಗಿನ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ತಗೊಂಡಿದ್ದು ಅವರು.
ಎಷ್ಟೇ ಜಾಗ ಇದೆ ಸರ್ ಇದು?
ಇದು ಹತ್ತು ಎಕರೆ ಜಾಗ.
ಹ್ಮ್ ಹ್ಮ್
ಹತ್ತು ಎಕರೆ ಜಾಗದಲ್ಲಿ ಮಾಡಬೇಕು ಅಂತ ಹೊರಟರು. ಒಂದು ಕೇವಲ ಐವತ್ತು ಹಸುಗಳು ಇದ್ದವು.
ಹ್ಮ್
ಅವರಿಗೆ ಬರ್ತಾ ಬರ್ತಾ ಅವರ ವಯಸ್ಸಿನ ಇದರಲ್ಲಿ ವಯೋಸಹಜವಾಗಿ ತುಂಬ ತೊಂದರೆ ಆಗಿದ್ದರಿಂದ ಎರಡು ಸಾವಿರದ ಎಂಟರಲ್ಲಿ
ಹ್ಮ್ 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 ಹ್ಮ್
ನಮ್ಮ ಗುರುಗಳ ಹತ್ರ ಬಂದುಬಿಟ್ಟು ನೀವು ನಡ್ಸ್ಕೊಡ್ತೀರಾ, ಇದನ್ನು ಮುಂದೆ ತೊಗೊಂಡು ಹೋಗ್ತೀರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಕೇಳಿಬಿಟ್ಟು ನಮ್ಮ ಗುರುಗಳು ಇಲ್ಲೂ ಬರಲೂ ಇಲ್ಲ, ನೋಡಲೂ ಇಲ್ಲ, ಜಾಗ ಹೇಗಿದೆ ಏನು ಅಂತ.
ಹ್ಮ್
ಸ್ಟ್ರೇಟ್ ಅವೇ ಆಯಿತು ವಹಿಸ್ಕೊಡಿ ಅಂತ ಹೇಳಿದ್ರು. ಒಂದು ಎರಡು ವರ್ಷ ಮೂರು ವರ್ಷ ಪ್ಯಾರಲಲ್ಲಾಗಿ ನಮ್ಮ ಜನರನ್ನು ಬಿಟ್ಬಿಟ್ಟು ಹೇಗೆ ನಡೆಸೋದು ಏನು ಅಂತ. ಆವಾಗ ನಮ್ಮ ರಾಘವೇಶ್ವರ ಶ್ರೀಗಳು ಗೋವಿನ ಬಗ್ಗೆ ತುಂಬ ಅಭಿಯಾನವನ್ನು ಮಾಡ್ತಾ ಇರುವಂಥ, ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇರುವಂಥ ಕಾಲ ಆಗಿತ್ತು ಅದು.
ಅಭಿಯಾನವನ್ನೇ ಕೈಗೊಂಡು ಹೌದು, ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ
ಆವಾಗ ಮಾಡಿದ್ದು. ಇವಾಗ ನೋಡೋಣ ಬನ್ನಿ ಇವಾಗ ಹೇಗಿದೆ ಗುರುಗಳ ಆಶೀರ್ವಾದ ನಮ್ಮ ಗೋಶಾಲೆ ಮೇಲೆ.
ಇಲ್ಲೇ ಇದೆ ಗುರುಗಳ ಹೆಸರು.
ಹೌದು, ಇದು ಇದು ಫಸ್ಟ್ ಟೈಮು ನಾವು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕಿದ್ರೆ ಒಂದು ಕಲ್ಲು ಇಷ್ಟು ದೊಡ್ಡದು ಸಿಕ್ತು, ಅದನ್ನು ಹೇಗೆ ಭರಿಸಬಾರ್ದು ಅಂತ ಅನ್ನಿಸ್ಬಿಟ್ಟು ಹೀಗೆ ಮಾಡಿದ್ದೀವಿ.
ಹ್ಮ್ ಈ ಆಂಜನೇಯ ಸ್ವಾಮಿ ಸನ್ನಿಧಾನ ಇದು.
ಹೌದು, ಆಂಜನೇಯ ಸ್ವಾಮಿ ಮೊದಲಿಂದ ಇದ್ದಿದ್ದು ಸುಮಾರು ನಾಲ್ಕುನೂರ ಐವತ್ತರಿಂದ ಐದುನೂರು ವರ್ಷ.
ಹ್ಮ್ ಹ್ಮ್ ಸುಮಾರು ಎಷ್ಟು? ಹಾಂ
ಅದು ಹೇಗೆ ಅಂದರೆ ಈ ಆಂಜನೇಯ ಸ್ವಾಮಿ ಮೂರ್ತಿಗೆ ಬಾಲದಲ್ಲಿ ಗಂಟೆ ಇದೆ.
ಹ್ಮ್ ಹಾಂ
ವ್ಯಾಸರಾಯರ ಪ್ರತಿಷ್ಠೆ ವ್ಯಾಸರಾಯರ ಪ್ರತಿಷ್ಠೆ ಮಾಡ್ದಲ್ಲೆಲ್ಲ ಬಾಲದಲ್ಲಿ ಗಂಟೆ ಇರೋದ್ರಿಂದ
ಹ್ಮ್ ಹ್ಮ್
ಅದು ಅಂದರೆ ಆಂಜನೇಯನ ಮೂರ್ತಿಗೆ ಬಾಲದಲ್ಲಿ ಗಂಟೆ ಇರೋದ್ರಿಂದ ವ್ಯಾಸರಾಯರ ಪ್ರತಿಷ್ಠೆ ಅಂತ ಬಂದು ಅಲ್ಲಿಂದ ಇಲ್ಲಿ ನಮಗೆ ಪ್ರಶ್ನೆ ಚಿಂತನೆ ನಡೆಸಿದಾಗ ಈ ಸಿದ್ಧಾಂಜನೇಯ ಸ್ವಾಮಿ ಗುಹೆಯಲ್ಲಿ ಇಟ್ಟು ಗುಹೆಯಲ್ಲಿ ಇಟ್ಟು ಪೂಜಿಸಿದಂಥ ಮೂರ್ತಿ ಅಂತ ಕಂಡು ಬಂತು.
ಹ್ಮ್ ಹ್ಮ್
ಮತ್ತು ನಮ್ಮ ಗುರುಗಳು ಹೇಳ್ದಂಗೆ ಆಂಜನೇಯ ಸಿದ್ಧವಾಗಿ ಕುತ್ಕೊಂಡಿದ್ದಾನೆ. ಅವನು ನಮ್ಮ ಪ್ರಾರ್ಥನೆ ಮಾಡ್ಕೊಳ್ಳೋದು ಯಾವ ರೀತಿ ಮಾಡ್ಕೊಳ್ಬೇಕು ನಮಗೆ ಬಿಟ್ಟಿದ್ದು, ಇಚ್ಛೆಗೆ ಬಿಟ್ಟದ್ದು ಹೌದು ಅಂತ ಗುರುಗಳೇ ಹೇಳಿದ್ರು.
ನಮ್ಮ ಇಚ್ಛೆಗೆ ಬಿಟ್ಟದ್ದು, ನಮ್ಮ ಭಾವನೆಗೆ ಬಿಟ್ಟದ್ದು,
ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ ಪುನರ್ ಪ್ರತಿಷ್ಠೆಯಾಗಿ
ಗುರುಗಳ ನೇತೃತ್ವದಲ್ಲಿ ಆಯ್ತಾ?
ಗುರುಗಳ ನೇತೃತ್ವದಲ್ಲಿ ಗುರುಗಳು ಬಂದಿದ್ದರು.
ಹ್ಮ್
ಈ ಶಿಲಾಮಯ ದೇವಸ್ಥಾನ ನೂರು ಪರ್ಸೆಂಟ್ ವಾಸ್ತು ಪ್ರಕಾರವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ಎಂಟೇ ತಿಂಗಳ ಅವಧಿಯಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಶುರುವಾಗಿದ್ದು, ಇಪ್ಪತ್ತೊಂದರಲ್ಲಿ ಶುರುವಾಗಿದ್ದು, ಸೊ ಇಪ್ಪತ್ತೆರಡರಲ್ಲಿ ಫೆಬ್ರವರಿಯಲ್ಲಿ ಉದ್ಘಾಟನೆ ಆಯಿತು ಅಮೃತಾಸ್ತಿ, ಗುರುಗಳ ಅಮೃತಾಸ್ತಿಯಿಂದ.
ಮಠದ ನೇತೃತ್ವದಲ್ಲಿ ಇಪ್ಪತ್ತೊಂದು
ಸೊ ಗುರುಗಳು ಹೇಳಿದಾಗೆ ಆಶೀರ್ವಾದ ಮಾಡಿದಾಗೆ ಆವಾಗಿನಿಂದ ಇಲ್ಲಿವರೆಗೂ ನಮಗೆ ಮೊದಲೂ ಈ ಆಶ್ರಮದಲ್ಲಿ ಗೋ ಆಶ್ರಮ ಪರಿಸರ ಇದು ಯಾವುದಕ್ಕೂ ಹಣಕಾಸು ಎಲ್ಲ ಕೂಡಿ ಬಂದು ಹೀಗೆ ನಡೀತಾ ಇದೆ.
ಆಂಜನೇಯನ ಕೃಪೆ, ಗುರುಗಳ ಆಶೀರ್ವಾದ
ಆ ಆಂಜನೇಯನ ಕೃಪೆ ನಮಗೆ ನಮಗೆ ತುಂಬ ಸಂತೋಷದ ವಿಚಾರ ಅಂದರೆ ಆಂಜನೇಯ, ಗುರುಗಳು, ಗೋವು ಮೂರರ ಒಂದು ಶಕ್ತಿ ಇಲ್ಲಿ ಸಂಗಮ ಆಗಿದೆ.
ಸಂಗಮ ಆಗಿದೆ, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮುಂದೆ ಹೋಗುವ.
ಹಾಂ
ಈ ದೇವಸ್ಥಾನದ ಒಂದಿಷ್ಟು ಏನಾದರೂ ಘಟನೆಗಳೇನಾದರೂ ಆ ಥರದ್ದು ಏನಾದ್ರು ಇದೆಯಾ? ಇಲ್ಲಿ ಬಂದು ನಡ್ಕೊಂಡವರು, ಹೇಳ್ಕೊಂಡವರು, ಕೇಳ್ಕೊಂಡವರು?
ಹಾಂ ತುಂಬ ನಡೀತಾ ಇದೆ.
ಹ್ಮ್
ಅದಕ್ಕಾಗಿ ನಾವು ಪ್ರತಿದಿನ ನೋಡ್ತಾ ಇದ್ದೇವೆ, ಬೇರೆ ಬೇರೆ ಜನರು ನಮಗೆ ಮುಖ ಪರಿಚಯ ಇರದೇ ಇರೋರು ಎಲ್ಲೋ ಒಂದು ಸಲ ಬಂದುಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಬಿಟ್ಟು ಅವರ ಇಷ್ಟಾರ್ಥ ನೆರವೇರಿ ಮತ್ತೆ ಬಂದು ಇಲ್ಲಿ ಅವರ ಹರಕೆಯ ಪ್ರಕಾರ ತುಂಬ ಇದಾಗ್ತಾ ಇದೆ. ನನಗೆ ನಂಬಲಿಕ್ಕೆ ಶಕ್ಯ ಇಲ್ಲ.
ಕೋಲಾರದಲ್ಲಿ ಈ ಥರದ ಒಂದು ಪರಿಸರ, ಹಸಿರು.
ಮೇನು ನೀರು ತುಂಬ ತೊಂದರೆಯಲ್ಲಿ ಇತ್ತು ಈ ಜಾಗ.
ಹಾ ಹಾ
ಬಟ್ ನಮ್ಮದೇ ಆದ ಬೋರ್ವೆಲ್ಗಳು ಐದು ಆರು ಏಳು ಬೋರ್ವೆಲ್ ಮಾಡಿದ್ರೂ ನೀರಿಲ್ಲ.
ಹ್ಮ್
ಒಂದು ಡೈಲಿ ಪ್ರತಿದಿನ ನಾವು ಸುಮಾರು ಮೂರು ಟ್ಯಾಂಕರು, ಎರಡೂವರೆ ಟ್ಯಾಂಕರ್ನಿಂದ ಮೂರು ಟ್ಯಾಂಕರ್ ನೀರು.
ಹ್ಮ್ ಹ್ಮ್
ಇವತ್ತಿನ ಇದರಲ್ಲಿ ಹೇಳೋದಿದ್ರೆ ಸುಮಾರು ಎರಡು ಸಾವಿರ ರೂಪಾಯಿ ಪ್ರತಿದಿನ ನೀರಿಗಾಗಿ ಕೊಡಬೇಕಿತ್ತು
ಹ್ಮ್ ಹೌದಪ್ಪ, ಗೋವಿಗೆಲ್ಲ ನೀರು ಕೊಡ್ಬೇಕಲ್ಲ.
ಕೊಡಬೇಕಿತ್ತು. ಆಮೇಲೆ ಒಬ್ಬರು ಪುಣ್ಯಾತ್ಮರು ಬಂದುಬಿಟ್ಟು ನಾನು ಒಂದು ಬೋರ್ವೆಲ್ ಹೊಡೆಸ್ಕೊಡ್ತೇನೆ, ನಿಮಗೆ ಎಷ್ಟಾಗತ್ತೆ ಅಂತ ಕೇಳಿದ್ರು.
ಹ್ಮ್
ಬಂಗಾರಪೇಟೆಯಿಂದ ಒಬ್ಬರು ವಾಟರ್ ಡಿವೈನರ್ ಅಂತ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ, ಅವ್ರು ಬಂದರು, ಇಲ್ಲಿ ಜಾಗವನ್ನು ಗುರ್ತ ಮಾಡಿದ್ರು.
ಹ್ಮ್ ಹ್ಮ್
ಆ ನೀರು ಒಂದು ಇಲ್ಲಿದು ಜಾಗ ಎಲ್ಲ ಬಂಡೆ, ಒಂದು ಎರಡು ಅಡಿ ಮೂರು ಅಡಿಗೆ ಹೋದರೆ ಹಾಸು ಬಂಡೆ ಇಲ್ಲಿ.
ಹ್ಮ್ ಹ್ಮ್
ಇದಕ್ಕೆ ಒಂದು ಸುಮಾರು ಒಂದು ಐದು ಸಾವಿರದಕ್ಕಿಂತ ಮೇಲೆ ಲಾರಿ ಮಣ್ಣನ್ನು ಹಾಕಲಾಗಿದೆ ಈಗಾಗಲೇ.
ಹ್ಮ್
ಒಂದು ಐದು ಅಡಿಗೆ ಬಂಡೆ ಬಂದು ಶುರುವಾಗಿದ್ದು ಸಾವಿರದ ಎರಡುನೂರ ಎಪ್ಪತ್ತೈದು, ಏಳ್ನೂರು ಅಡಿಯಲ್ಲಿ ಒಂದೇ ಪಾಯಿಂಟ್ ಬಂತು.
ಹ್ಮ್
ಆದರೆ ಲಾಸ್ಟಿಗೆ ಸಾವಿರದ ಎರಡುನೂರ ಎಪ್ಪತ್ತೈದು ಅಡಿಗೆ ನೀರು ಬಂತು.
ಹ್ಮ್
ಅವ್ರು ಹೇಳಿದಾಗೆ ಇಲ್ಲಿ ನೀರು ಕಡಿಮೆ ಆಗೋದಿಲ್ಲ ಅಂತ ಹೇಳಿದಾಗೇನೆ ಮೂರು ವರ್ಷದಿಂದ ಒಂದು ದಿನಾನೂ ನೀರು ಇಲ್ಲ ಅಂತ ಆಗಿಲ್ಲ, ತೊಂದರೆನೂ ಆಗಿಲ್ಲ,
ಹ್ಮ್ ಕುಡಿಯಲಿಕ್ಕೆ ಯೋಗ್ಯ ನೀರು
ಯೋಗ್ಯವಾದ ನೀರು. ಇವಾಗ ಕಾಲಮಾನಕ್ಕೆ ತಕ್ಕಂತೆ ನಾವು ಫಿಲ್ಟರನ್ನು, ಆ ಇಂಡಸ್ಟ್ರಿಯಲ್ ಫಿಲ್ಟರ್ನ ಹಾಗೆ ಎಲ್ಲ ಸಾಫ್ಟ್ನರು ಹಾಕ್ಬಿಟ್ಟು ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ.
ಹಾಕಿದೆ. ಹ್ಮ್ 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 ಬನ್ನಿ.
ಇದು ಪೂರ್ತಿ ವಾಸ್ತು ಇದರ ಪ್ರಕಾರ ಹಣ್ ನೂರಕ್ಕೆ ನೂರು ಪ್ರತಿಶತ ವಾಸ್ತು ಪ್ರಕಾರ ಆಗಿದೆ. ಮತ್ತು
ಸಂಪೂರ್ಣ ಶಿಲಾಮಯ, ಸಂಪೂರ್ಣ ಶಿಲಾಮಯ
ಹಾಂ ಸಂಪೂರ್ಣ ಶಿಲಾಮಯ.
ವಿಶೇಷ.
ಇದನ್ನು ಮಾಡಬೇಕಿದ್ರೆ ನಾವು ಇದನ್ನು ಮಾತ್ರ ಹಣಕಾಸಿನ ತೊಂದರೆ ಆಗಬಹುದೇನೋ ಅಂತ ಹೇಳಿಬಿಟ್ಟು ಮೇಲೆ ಸಿಮೆಂಟಿನ ಮಾಡೋಣ ಅಂತ ಹೋದಾಗ ತನ್ನಿಂತಾನೆ ಗೊತ್ತಿಲ್ಲದಿದ್ದೆ ಅದು ಕುಸಿದು ಬಿತ್ತು.
ಹ್ಮ್
ಅಂದರೆ ಮಾಡೋನು ತಪ್ಪಿನಿಂದ ಅದು ಕುಸಿದು ಬಿಟ್ಬಿಟ್ಟು ಅವನಿಗೆ ಕೂಡಲೇ ಕುತ್ಕೋ ಅಂತ ಹೇಳಿದ್ವಿ. ರಾತ್ರಿ ನಾವು ವಿಚಾರ ಮಾಡಿದಾಗ ನಮಗೆ ಆಂಜನೇಯನೇ ಬಂದು ಹೇಳಿದಾಗ ಏನಂತ ಆಯಿತು ಅಂದರೆ, ಎಲ್ಲರಿಗೂ ಈ ಮೂರು ಜನರಿಗೆ ಆಗಿದ್ದು ಇದು ಮನಸ್ಸಿನಲ್ಲಿ ವಿಚಾರ ಬಂದಿದ್ದು, ಎಲ್ಲದೂ ಶಿಲಾಮಯ ಮಾಡಿದೀಯಾ, ನನಗೆ ಯಾಕೆ ನಮಸ್ಕಾರ ಮಂಟಪ ಹೇಳ್ತಾರೆ ಇದಕ್ಕೆ, ನಮಸ್ಕಾರ ಮಂಟಪವನ್ನು ಯಾಕೆ ನೀವು ಸಿಮೆಂಟ್ನಿಂದ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೂಡಲೇ ಡಿಸಿಷನ್ ತೊಗೊಂಡ್ವಿ, ಇದನ್ನು ಶಿಲಾಮಯ ಮಾಡೋಣ ಅಂತ.
ಹ್ಮ್ ಹ್ಮ್
ಅದಕ್ಕೆ ಒಂದೆರಡು ಬಿದ್ದಿದ್ದಕ್ಕೆ ಯಾರಿಗೂ ಪೆಟ್ಟಾಗಿಲ್ಲ, ಏನೂ ಇಲ್ಲ. ಒಂದು ಒಂದು ಲಕ್ಷ ರಾಮ್ ಜಪ, ಒಂದು ಲಕ್ಷ ಹನುಮ ಜಪ, ಮತ್ತೊಂದು ನಲವತ್ತೆಂಟು ದಿನ ಹನುಮಾನ್ ಚಾಲೀಸ ಎಲ್ಲ ಹೇಳಿದ್ರು. ಎಲ್ಲ ಆಯಿತು. ನಲ್ವತ್ತು ಇದು ಹನುಮ ಇದು ಮೂಲ ಮಂತ್ರದಿಂದ ಮೂಲ ಮಂತ್ರ ಹನುಮ ಮೂಲ ಮಂತ್ರ ಒಂದು ಲಕ್ಷ ಮಾಡಬೇಕಿತ್ತು. ಪುರೋಹಿತರ ಹತ್ರ ಅವ್ರ ಹತ್ರ ಕೇಳ್ತಾ ಇದ್ದೆ, ಏನು ನಮಗೆ ಸಿಗ್ತಾನೆ ಇಲ್ಲ ಸಿಗ್ತಾನೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಏನು ಹೇಳಿದ್ರು ಅಂದರೆ, ನಿಮ್ದು ಆಯ್ತಾ ಅದು ಎಲ್ಲದು ಅಂತ. ಎಲ್ಲದೂ ಆಗಿದೆ, ಇದು ಒಂದು ಒಂದು ಐವತ್ತು ಸಾವಿರ ಬಾಕಿ ಇದೆ ಅಂತ ಹೇಳಿದಾಗ ನೋಡಿ ಆಂಜನೇಯನಿದು ಅವ್ರು ಏನು ಹೇಳಿದ್ರು ಅಂದರೆ, ಮತ್ತೊಂದು ಐದು ಐವತ್ತು ಸಾವಿರ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಸಿಗುತ್ತೆ ಅಂದರು. ಐವತ್ತು ಸಾವಿರ ಒಂದು ಲಕ್ಷ ಪೂರ್ತಿ ಕಂಪ್ಲೀಟ್ ಆಗಿ ಮೂರು ದಿನದ ಒಳಗಡೆಗೆ ನಮಗೆ ನನಗೆ ಫೋನ್ ಬಂತು ಕಾರ್ಕಳದಿಂದ, ಇದು ಕಾರ್ಕಳದಲ್ಲಿ ಶಿಲೆ. ಅವ್ನು ಹೇಳಿದ ಎಲ್ಲದೂ ಸಿಕ್ಬಿಡ್ತು ಅಂತ. ಇಲ್ಲ ಅಂದರೆ ಒಂದು ಸಿಕ್ಕಿತ್ತು, ಒಂದು ಕಟ್ಟು, ಆಮೇಲೆ ಇದು ಹದಿನೇಳು ಅಡಿದು ಉದ್ದದ್ದು ಅಗಲದ್ದು ಎಲ್ಲದೂ ಸಿಕ್ತು. ಇದು ಆಂಜನೇಯನ ಕೃಪೆಗೆ ಸಾಕ್ಷಿ.
ಕೃಪೆ, ಸಾಕ್ಷಿ.
ನಾವು ನಾವು ಸಾಕ್ಷಿಗಳಾಗ್ತಾ ಇದ್ದೇವೆ, ಮತ್ತೆ ಮತ್ತೆ ತೋರಿಸ್ತಾ ಇದ್ದಾರೆ ನೋಡಿ.
ಹೌದು, ಕರೆಕ್ಟ್.
ಇದು ನಮ್ಮ
ಯಾಗಶಾಲೆನಾ?
ಯಾಗಶಾಲೆ.
ಹ್ಮ್
ಅಲ್ಲಿ ಇಪ್ಪತ್ತೆರಡರಲ್ಲಿ ಉದ್ಘಾಟನೆ ಆಗಿ ಇಲ್ಲಿ ಇಪ್ಪತ್ತ್ಮೂರರಲ್ಲಿ ಇದನ್ನು ಮಾಡಿದ್ವಿ.
ಹ್ಮ್ ಬ್ಯಾಂಬುಗಳು.
ನವೀನ ರೀತಿಯಲ್ಲಿ ಇದು ನಾವೇ ಪ್ಲ್ಯಾನ್ ಮಾಡಿದ್ದು ಹೀಗಿರಲಿ ಅಂತ.
ಹ್ಮ್ ಹ್ಮ್
ಹತ್ತಿರದ ನಮ್ಮ ಮಾಲೂರು ಇದರ ಹತ್ರ ಎಲ್ಲ ಜನರಿಗೆ ಧಾರ್ಮಿಕವಾಗಿ ಸಹಾಯ ಆಗಲಿ ಅಂತ ಇದನ್ನು ಮಾಡಿರೋದು. ಸುಮಾರು ಹದಿನೆಂಟು ಲಕ್ಷದ ಖರ್ಚಿನಲ್ಲಿ ಒಬ್ಬರು ಪುಣ್ಯಾತ್ಮರು ಬಂದುಬಿಟ್ಟು ತಾನು ಕೊಡ್ತೀನಿ ಅಂತ ಹೇಳಿದ್ರು. ಒಂದು ನಾಲ್ಕು ಜನ ಕಲೆಕ್ಟ್ ಮಾಡಿಬಿಟ್ಟು ನಿಜವಾಗ್ಲೂ ತುಂಬ ಸುಂದರವಾದಂಥದ್ದು.
ಹ್ಮ್
ಯಾಕೆ ಅಂದರೆ ಊರಿನಲ್ಲಿ ಎಲ್ಲ ಕಡೆಗೂ ನೀವು ನೋಡ್ದಂಗೆ ಹೋಮ ಹವನಗಳು ನಡೆಯುತ್ತೆ.
ಹೊಗೆ ಬರುತ್ತೆ ಅಲ್ಲಿ.
ಹೌದು, ಅದಕ್ಕಾಗಿ ಈ ಥರದ ವ್ಯವಸ್ಥೆ ಮಾಡಿದ್ದೀರಿ ಅಲ್ವಾ?
ಅದನ್ನು ಪೂರ್ತಿ ವ್ಯವಸ್ಥೆ ಮಾಡಿಬಿಟ್ಟು ಇದು ಗುರುಗಳೇ ಹೆಸರು ಕೊಟ್ಟಿರೋದು ಶ್ರೇಯಸ್ಕರಿ ಯಾಗಶಾಲಾ ಅಂತ.
ಹ್ಮ್ ಹಾಂ,
ಯಾರು ಬಂದ್ಬಿಟ್ಟು ಇಲ್ಲಿ ಯಾಗವನ್ನು ಅಥವಾ ಹೋಮ ಹವನಗಳನ್ನು ಮಾಡ್ತಾರೋ ಅವರಿಗೆ ಶ್ರೇಯಸ್ಸಾಗಲಿ ಅಂತ ಒಂದು ಎರಡು ಮೂರು ಹೆಸರನ್ನು ಸಜೆಸ್ಟ್ ಮಾಡಿದರು.
ಇಲ್ಲಿ ಯಾಗ ಮಾಡ್ತಾರೋ ಹೌದು, ಅವರಿಗೆ ಶ್ರೇಯಸ್ಕರ.
ಅದರಲ್ಲಿ ಶ್ರೇಯಸ್ಕರಿ ಅಂತ ಹೇಳುವಂಥದ್ದು ತುಂಬ ನಮ್ಮ ಮನಸ್ಸಿಗೆ ಹಿಡಿದಿರ ಹಿಡಿಸಿ ಅದನ್ನೇ ಇಟ್ಟಿದ್ದೇವೆ.
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ಇದು ಯಾಗಶಾಲೆ
ಹ್ಮ್
ನೋಡಿ ಎಷ್ಟು ವಿಶಾಲವಾಗಿದೆ.
ವಿಶಾಲವಾಗಿದೆ.
ಇದು ಯಾಗಶಾಲೆಗೆ ಮಾತ್ರ ಮೀಸಲಾಗಿಟ್ಟಿರುವಂಥದ್ದು.
ಮತ್ತೆ
ಬೇರೆ ಕಾರ್ಯಕ್ರಮ ಅಂದರೆ ಯಾಗ ಮಾಡುವಂಥ ಹೋಮ ಹವನಗಳನ್ನು ಮಾಡಲಿಕ್ಕೆ ಅಂತ ಇಟ್ಟಿರೋದು. ಇದು ಆರು ಅಡಿ ಕೆಳಗಡೆಗಿದೆ.
ಹ್ಮ್
ಇದು ನಾವು ಇದನ್ನು ಮುಚ್ಚಿಟ್ಟಿದ್ದೇವೆ, ಇಟ್ಟಿಗೆ ಇಟ್ಬಿಟ್ಟು. ಆದರೆ ತುಂಬ ಆಳ ಇದೆ.
ಹ್ಮ್
ಒಂದೇ ಸಲ ನೂರ ಎಂಟು ಗಣಪತಿ, ನೂರ ಎಂಟು ಕಾಯಿ ಗಣಪತಿ ಹವನ ಮಾಡೋದು ಅಂದರೆ ದೊಡ್ಡದು, ಅದರ ಅದಕ್ಕೆ ಬೇಕಾಗಿರುವಂಥದ್ದು.
ಹಾಂ ಹೌದು.
ಇದನ್ನು ವಾಸ್ತು ಪ್ರಕಾರವಾಗಿ ರ ಪೂರ್ತಿ ವಾಸ್ತು ಪ್ರಕಾರ ರಚನೆ ಮಾಡಿದ್ದು.
ಕೆಲವು ಕಡೆ ಈಗ ನಾವೆಷ್ಟು ಕಮರ್ಷಿಯಲ್ ಆಗ್ಬಿಟ್ಟಿದ್ದೇವೆ ಅಂದರೆ ನೂರ ಎಂಟು ಕಾಯಿನ ಗಣೋಮ ಅಂತೇವೆ, ಆದರೆ ನಾಲ್ಕು ಐದು ಹಾಕಿ ಅದು ಅದೇ ಏನೋ
ಎಂಟು ಅಂತ ಇಟ್ಕೊಳ್ಳಿ, ನೂರ ಎಂಟಕ್ಕೆ ಎಂಟು ಇಟ್ಬಿಟ್ಟು ನೂರು ಅಂದರೆ ಆಗೋದು ಮಾಡೋದು ಕರ ಕಷ್ಟನೂ ಇದೆ.
ಅದೇ ಆ ಥರ ಎಲ್ಲ ನಡೀತದೆ.
ನಮ್ಮ ಶ್ರೀಗಳನ್ನು ಇಲ್ಲಿ ಇಟ್ಟಿದ್ದೇವೆ.
ಹೌದು.
ಶ್ರೀಗಳು ಯಾವಾಗಲೂ ನಮ್ಮನ್ನು ಗೈಡೆನ್ಸ್ ಕೊಡ್ತಾ ಇರಬೇಕು ಅಂತ ಶ್ರೀಗಳ ಫೋಟೋವನ್ನು ಇಟ್ಟಿದ್ದೇವೆ ಇಲ್ಲಿ. ಗುರುಗಳು ಹಿಂದಿನ ಸಲ ಬಂದಾಗ ಅವರ ಪಾದುಕೆಯನ್ನು ದಯಪಾಲಿಸಿದ್ದಾರೆ. ಪಾದುಕೆ ಇದೆ. ಹೌದು ಹೌದು.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಇಲ್ಲಿಯವರೆಗೆ ರಾಘವೇಂದ್ರ ಗೋ ಆಶ್ರಮವನ್ನ ನಮ್ಮ ಈ ಹುಡುಗ ಏನು ಕರ್ಕೊಬಂದಿದ್ದ ಅದನ್ನ ಇಲ್ಲಿಯ ವ್ಯವಸ್ಥೆಯನ್ನು ನೋಡಿಕೊಳ್ಳುವಂಥ, ನಮಗೆ ಬಂದ ಕೂಡಲೇ ಸ್ವಾಗತಿಸಿದಂಥ ಈ ಆಶ್ರಮದ ಎಲ್ಲ ಕಾರ್ಯಗಳನ್ನು ನೋಡ್ಕೊಳ್ತಾ ಇರುವಂಥವರು ಪ್ರಾಸಂಗಿಕವಾಗಿ ದೇವಸ್ಥಾನದಿಂದ ನಮಗೆ ಅದನ್ನು ವಿವರಿಸ್ತಾ ಬಂದರು. ಹತ್ತು ಎಕರೆ ಜಾಗ ಪ್ರಶಾಂತವಾಗಿದೆ. ಕೋಲಾರದಂಥಲ್ಲಿ ನಮ್ಮ ಮಲೆನಾಡಿನ ಸೌಂದರ್ಯ, ಸೊಬಗು, ಸುಖ, ಆ ಸುಖಾನುಭೂತಿ ಅದನ್ನು ಕಾಣೋದು ಭಾಳ ಕಷ್ಟ. ಯಾಕಂದರೆ ನೀರಿಲ್ಲದ ಪ್ರದೇಶ ಚಿನ್ನದ ಗಣಿ ಅಂತಲೇ ಹೆಸರು ಇದಕ್ಕೆ. ಚಿನ್ನ ಇದ್ದಲ್ಲಿ ನಮಗೆ ಸುಖ ಸಮೃದ್ಧಿಕ್ಕಿಂತ ಸಾಹಸಗಳು ಮತ್ತು ಪ್ರಯತ್ನಶೀಲತೆಯೇ ಬಹಳ ಮುಖ್ಯ ಆಗುತ್ತೆ. ಆದರೆ ಚಿನ್ನದಂಥ ಗೋವುಗಳಿದೆ ಇಲ್ಲಿ, ಇದು ಒಂದು ರೀತಿಯ ಚಿನ್ನದ ಗಣಿಯೇ. ಹಾಗಾಗಿ ಈ ಗೋವಾಶ್ರಮಕ್ಕೆ ಹೋಗುವ ಪೂರ್ವದಲ್ಲಿ ನಿಮ್ಮೊಟ್ಟಿಗೆ ಒಂದು ಅನುಸಂಧಾನ ಮಾಡೋಣ. ಗೋವುಗಳನ್ನು ನೋಡ್ತೇವೆ, ಗೋ ಆಶ್ರಮ ಹೇಗಿದೆ, ಆಮೇಲೆ ಇಲ್ಲಿ ಬಂದು ನೀವು ಯಾವ ರೀತಿ ಕಾಲ ಕಳೆಯಬಹುದು, ಇಲ್ಲಿ ನಿಮಗೆ ಬಂದರೆ ಯಾವ್ಯಾವ ರೀತಿಯ ಒಂದು ಫೆಸಿಲಿಟೀಸ್ಗಳಿದೆ, ಸೌಲಭ್ಯಗಳಿದೆ, ನೀವು ಮಕ್ಕಳನ್ನು ಕರ್ಕೊಬಂದ್ರೆ ಹೇಗೆ, ಕುಟುಂಬ ಕರ್ಕೊಬಂದ್ರೆ ಹೇಗೆ, ಮತ್ತೆ ನಿಮ್ಮ ವೀಕೆಂಡನ್ನು ನೀವು ಯಾವ ರೀತಿ ಕಳೆಬಹುದು, ಇವೆಲ್ಲವನ್ನ ಅವರೊಟ್ಟಿಗೆ ನಾನು ಚರ್ಚಿಸ್ಲಿಕ್ಕಿದ್ದೇನೆ. ಅದರ ಜೊತೆಗೆ ಎಷ್ಟು ಗೋವುಗಳಿದೆ, ಈ ಗೋವುಗಳ ಸಂರಕ್ಷಣೆಗೆ, ಲಾಲನೆ ಪಾಲನೆಗೆ ಮಠ ಮತ್ತು ಸಮಾಜ ಒಂದು ಸಂಯೋಗದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಾವು ನೀವು ಈ ಗೋರಕ್ಷಣೆ ಗೋಪಾಲನೆಯಲ್ಲಿ ಯಾವ ರೀತಿ ಪಾಲ್ಗೊಳ್ಬಹುದು. ಬೆಂಗಳೂರಿನಿಂದ ಕೇವಲ ನಲವತ್ತು ಕಿಲೋಮೀಟ್ರು, ಮತ್ತು ಹೊಸಕೋಟೆಯಿಂದ ಬಹುಶಃ ಹದಿನೈದು ಹನ್ನೆರಡು ಕಿಲೋಮೀಟ್ರು.
ಹನ್ನೆರಡು.
ಹಾಗಾಗಿ ತುಂಬ ಏನು ತೊಂದರೆ ಇಲ್ಲ ನಿಮಗೆ. ಅರ್ಧಕ್ಕೂ ಮುಕ್ಕಾಲು ಪ್ರಯಾಣ ನೀವು ಮೆಟ್ರೋದಲ್ಲಿ ಮಾಡ್ಬೋದು, ಅಲ್ಲಿಂದ ಮತ್ತೆ ನೀವು ಮುಂದೆ ಪ್ರಯಾಣವನ್ನು ಮಾಡ್ಬೋದು. ಬಹಳ ಸುಲಭದಲ್ಲಿದೆ, ಕೈಗೆಟಕುವ ಹಂತದಲ್ಲಿದೆ. ಮಹಾನಗರದ ಎಲ್ಲ ಜಂಜಡಗಳನ್ನು ಕಳೆದು ಒಂದು ಒಂದಿಷ್ಟು ಗಂಟೆಗಳ ಕಾಲ ಗೋವೊಟ್ಟಿಗೆ ಒಂದು ಸಮೃದ್ಧವಾಗಿ ಸುಖವಾಗಿ ನಾವು ಒಂದು ಇಷ್ಟು ಸಮಯವನ್ನು ಕಳೆಯಬಹುದು. ಇಲ್ಲಿ ನೋಡಿ, ಇಂಥ ಅದ್ಭುತ ಮರೆಗಳಿದೆ, ಬೇಕಾದಷ್ಟು ವೃಕ್ಷ ಸಂಪತ್ತಿದೆ. ಆಮೇಲೆ ಕೂತ್ಕೊಳ್ಳಿಕ್ಕೆ ಕಟ್ಟೆ ಕಟ್ಟಿದ್ದಾರೆ, ನೀವು ಎಲ್ಲಿ ಬೇಕಾದರೂ ಕೂತ್ಕೋಬಹುದು, ಗೋವುಗಳೊಟ್ಟಿಗೆ ಆಟ ಆಡ್ಬೋದು. ಈ ಥರದ್ದೆಲ್ಲ ಸಮೃದ್ಧವಾದಂಥ ಒಂದು ವ್ಯವಸ್ಥೆ ಇದೆ. ದೌರ್ಭಾಗ್ಯ ಅಂತಂದ್ರೆ ನಮ್ಮಲ್ಲಿ ಗೋಶಾಲೆಗಳನ್ನ ಅತ್ಯಂತ ಕಷ್ಟಪಟ್ಟು ಅವುಗಳನ್ನು ಸಾಕಬೇಕು. ಕೃಷಿ ಆಧಾರಿತ ದೇಶ, ಗೋವು ಸಂಪತ್ತು ನಮ್ಮ ಆದ್ಯ ಸಂಪತ್ತು, ನಮ್ಮ ಪುಣ್ಯದ ಸಂಪತ್ತು, ನಮ್ಮ ಆಧ್ಯಾತ್ಮದ ಬಹಳ ದೊಡ್ಡ ನೆಲೆ ಅದು, ನಮ್ಮ ನಂಬಿಕೆ ಆರಾಧನಾ ಸಂಸ್ಕೃತಿಯ ಒಂದು ಕೇಂದ್ರ ಅದು. ಅಂಥ ಗೋವಿಗೆ ಇವತ್ತು ಇಲ್ಲಿ ಸಂಕಷ್ಟ ಎದುರಾಗಿದೆ. ಅದೆಲ್ಲವನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಬನ್ನಿ, ಗೋವಾ ಆಶ್ರಮಕ್ಕೆ ಹೋಗೋಣ. ಶ್ರೀಕಾಂತ್ ಅವರೇ, ಈಗ ನಮ್ಮ ಇಲ್ಲಿಯ ನೀವು ಆಗ ಹೇಳಿದ್ರಲ್ಲ ಎರಡು ಎಕರೆ ಜಾಗದಲ್ಲಿ ಗೋವುಗಳನ್ನ ಕಾಲಾಡ್ಲಿಕ್ಕೆ ತಿರ್ಗಾಡ್ಲಿಕ್ಕೆ ಬಿಡ್ತೇವೆ ಅಂತ, ಅದೇನಾ ವ್ಯಾಯಾಮ ಏರಿಯಾ?
ಹೌದು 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 ಹೌದು. ಎಕ್ಸಸೈಸ್ ಏರಿಯಾ, ವ್ಯಾಯಾಮ ಮಾಡೋ ಏರಿಯಾ ಅದು. ಬೆಳಿಗ್ಗೆ ಆರು ಆರೂವರೆಗೆ ನಾವು ಇದನ್ನು ನೋಡ್ಕೊಂಡ್ಬಿಟ್ಟು ಆ ಕಡೆಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿಂದ ಸುಮಾರು ಎರಡುನೂರಕ್ಕೂ ಹೆಚ್ಚು ಹಸುಗಳು ಸುಮಾರು ಮಧ್ಯಮ ವಯಸ್ಕದ್ದು ಇಲ್ಲಿ ಬಿಡ್ತೇವೆ.
ಹ್ಮ್
ಅದಕ್ಕೆ ಈ ಹುಲ್ಲು ಹಾಕಿಡ್ತಾರೆ, ಹಸಿ ಹುಲ್ಲು ಬರುತ್ತೆ ಎಲ್ಲ.
ಈಗ ಅಲ್ಲಿದ್ದದ್ದು ಇಲ್ಲಿಗೆ ಬರ್ತವ?
ಹೌದು, ಅಲ್ಲಿಂದ ಬಿಡ್ತೀವಿ, ಕಟ್ಟಾಕಿದ ಬೆಳಿಗ್ಗೆ ಆರರಿಂದ ಆರೂವರೆ ಒಳಗಡೆಗೆ ಬಿಡ್ತೀವಿ.
ಎಷ್ಟೊತ್ತಿಗೆ? ಬೆಳಗ್ಗೆ? ಹ್ಮ್
ಆಮೇಲೆ ಹನ್ನೆರಡೂವರೆಗೆ ಇಲ್ಲಿಂದ ತಗೊಂಡು ಹೋಗ್ಬಿಟ್ಟು ಹಿಂಡಿ ಕೊಡೋದು ಆ ಕಡೆಗೆ.
ಹಾ ಹ್ಮ್
ಮತ್ತು ಇಲ್ಲಿ ಒಳಗಡೆಗೆ ಮತ್ತೊಂದು ಗೋಶಾಲೆ ಇದೆ, ಕೌಶೆಡ್ಡು.
ಹ್ಮ್
ಅಲ್ಲಿ ಇರುವಂಥ ಎತ್ತುಗಳನ್ನು ಎರಡೂವರೆ ಎರಡು ಗಂಟೆಗೆ ಅಲ್ಲಿಂದ ಬಿಟ್ಬಿಟ್ಟು ಅವು ಇಲ್ಲಿವರೆಗೆ ಐದೂವರೆವರೆಗೆ ಇಲ್ಲಿ ಕಾಲಾಡಿಸ್ತವೆ.
ಹ್ಮ್ ಹ್ಮ್
ಮತ್ತು ಎಲ್ಲದಕ್ಕೂ ಎಕ್ಸಸೈಸು, ಊಟ, ತಿಂಡಿ.
ಒಟ್ಟಿನಲ್ಲಿ ಎಲ್ಲ ಗೋವುಗಳಿಗೂ ಒಂದು ವಿಹಾರ. ಹೌದು ಹೌದು,
ಗೋಲ್ಡ್ ಗೋಲ್ಡ್ ಜಿಮ್.
ಹಾ,
ಬನ್ನಿ ಸರ್.
ಗಣಪತಿಯವರೇ, ಇದು ನೋಡಿ, ಇಂಥ ಬಂಗಾರದಂಥ ಗೊಬ್ಬರ.
ಹಾ ಹೌದು ಹೌದು.
ಮಾಡಿದ್ರೂ ಸಿಗೋದಿಲ್ಲ.
ಹೌದು. ಮತ್ತೆ ಅವ್ರು ಎಷ್ಟು ಕ್ಲೀನ್ ಆಗಿದ್ದಾರೆ ನೋಡಿ.
ಇಲ್ದ ನಾವು ಬರ್ತೇವೆ.
ಹೇಳಿ.
ಸೊ ಇವರು ಇಲ್ಲಿ ಸೇವೆ ಮಾಡ್ತಾ ಇರುವಂಥವ್ರು ವಿಕ್ರಮ್ ಭಟ್ ಅಂತ.
ಹ್ಮ್
ಮೊದಲೇ ಈ ಮೊದಲು ನಮ್ಮ ರಾಮಚಂದ್ರಾಪುರ ಮಠದ ಗುರುಗಳು ನಡೆಸ್ತಾ ಇರುವಂತಹ ಸಿದ್ದಾಪುರದಲ್ಲಿ, ಸಿದ್ದಾಪುರದ ಭಾನುಕುಳಿಯಲ್ಲಿ
ಹ್ಮ್
ಹ್ಮ್ ಗೋಸ್ವರ್ಗ.
ಗೋಸ್ವರ್ಗ ಅಂತ ತಾವು ಕೇಳಿರ್ಬೋದು.
ಹೌದೌದೌದು ಹೌದು.
ಅಲ್ಲಿ ಸೇವೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಬಂದರು.
ಹ್ಮ್
ಇಲ್ಲಿ ಸೇವೆಗಾಗಿ ನಾವು ಕೇಳ್ಕೊಂಡ್ವಿ ಗುರುಗಳ ಹತ್ರ, ಒಬ್ಬರು ಬೇಕು ನಮಗೆ ಅಂತ.
ಹ್ಮ್ ಅದಕ್ಕಾಗಿ ಅನುಭವ ಇದ್ದ.
ಸೊ ನಮ್ಮ ವಿಕ್ರಮ್ ಭಟ್ರ ವಿಕ್ರಮ್ ಭಟ್ರನ್ನ ಕಳಿಸ್ಕೊಟ್ಟು ಅವರ ಇನ್ಚಾರ್ಜ್ನಲ್ಲಿ ಇವಾಗ ಗೋವುಗಳು ಸುಖವಾಗಿ
ಹಾ, ಕರೆಕ್ಟ್. ನೋಡಿ ಎಷ್ಟು ಸುಖವಾಗಿದೆ ಅಂತ ನೋಡಿ ಅಲ್ಲಿ.
ನೋಡಿ ನೋಡಿ ನೋಡಿ.
<laughs>
ಹಾಗೆ ಅವರನ್ನ ಒಂದು ಒಂದು ಎತ್ತು ಕೆಲಸ ಮಾಡ್ತಾ ಇರಬೇಕಿದ್ರೇನೆ ಹಿಂದಿಂದ ಇಂಥದೇ ಕೂಡಿರೋದು ಒಂದು ಹತ್ತಡಿ ಮೇಲೆ ಹಾರಿಸ್ಬಿಟ್ಟು ಸುಖವಾಗಿ ಒಂದು ಹತ್ತು ದಿನ ಹಾಸಿಗೆ ಮೇಲೆ ಮಲಗಿಸಿತ್ತು.
ಹೌದಾ?
ಹಾಂ,
ಓ, ಏನದು ಕುಶಾಲಾಗಿ ಮಾಡಿತ್ತಾ ಅಥವಾ? ಹಾ
ಇಲ್ಲ, ಮತ್ತೊಂದು ಹೋರಿ ನಾ ಕಟ್ಲಿಕ್ಕೆ ಅಂತ ಹೋದಾಗ
ಹಾ
ಅವರು ಕಟ್ತಾ ಇದ್ರು.
ಹಿಂದ್ಗಡೆಯಿಂದ ಹಿಂಗೆ ಹೋರಿ ಕಟ್ಟಾಕಿದ ಹೋರಿ ಹಿಂದ್ಗಡೆಯಿಂದ ಕೊಂಬಲ್ಲಿ ಎತ್ಬಿಟ್ಟಿತ್ತು, ಎತ್ತಿ ಹಾರಿಸ್ಬಿಟ್ಟಿತ್ತು.
ಹಾ ಹಾ ಹ್ಮ್ ಹ್ಮ್ ಅಯ್ಯಯ್ಯೋ,
ಹಾಗಂತ ಸುಮಾರು ನೈಂಟಿ ಫೈವ್ ಪರ್ಸೆಂಟ್,
ಪೆಟ್ಟಾಗಿತ್ತಾ? ಇಲ್ಲ.
ಸ್ವಲ್ಪ ಪೆಟ್ಟಾಯ್ತು.
ಹಾ,
ಸ್ವಲ್ಪ ಅಲ್ಲ, ಸುಮಾರು ಇಷ್ಟು ಒಂದು ಆಸ್ಪತ್ರೆಯಲ್ಲಿ ಒಂದು ಎಂಟು ದಿನ ಇದೆಯಾ,
<laughs>
ಹಾಂ,
ಎಂಟು ಹತ್ತು ದಿನ ಇದ್ಬಿಟ್ಟು
ಅಲ್ಲಿ ನೋಡಿ, ಅಲ್ಲಿ ಎರಡು ಬಂದು ಮತ್ತೆ ಈಗಲೂ ಹಾಗೆ ಮಾಡುದು.
ಹ್ಞೂ, ಇಲ್ಲ ಇಲ್ಲ
ಇದು ಎಲ್ಲೋದು ಅವರಿಗೆ ಗೊತ್ತು.
<laughs> ಹಾ, ಅವ್ರಿಗೆ ಯಾರು ಅಂತ ಗೊತ್ತಿದೆ <laughs> ಹಾಗೆ.
ತೋರಿಸ್ಕೊಡು, ಇದು ಮಾಡು. ಇವಾಗ ತೋರಿಸ್ಕೊಡ್ಲಿಕ್ಕೆ ನಮ್ಮ ವಾಷಿಂಗ್ ಬ್ರಷ್ಷು ಏನೂ ಸಾಕಾಗೋದಿಲ್ಲ.
ಹಾ
ಈಗ ಅದಕ್ಕಾಗಿ ಒಂದು ಆಟೋಮೆಟಿಕ್ ಅದು ತಿರುಗುತ್ತಲ್ಲ, ಅದನ್ನು ಪೂನಾದಿಂದ ತರಿಸ್ಬೇಕು ಅಂತ ಇದ್ದೀವಿ.
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್
ಎಷ್ಟು ಬೇಕಾದರೆ ತಿಕ್ಕೊಳ್ಳಿ ಅಂತ. ರಬ್ಬಿಂಗ್ ಇದು ಸಿಗುತ್ತೆ.
ಗೋಸರದಲ್ಲಿ ಒಂದಿದೆ ಸರ್, ಆ ರಬ್ಬಿಂಗ್ ಮಷಿನ್.
ಹೌದಾ? ಪೂನಾದಿಂದ
ಅಲ್ಲ ಅಲ್ಲ, ಅದು ಇತ್ತು ಮೋಟ್ರ್ ಇದು
ನನ್ನಿಂದ ಗೊತ್ತಿಲ್ಲ. ಹಾ, ಹೌದು ಹೌದು,
ಹ್ಮ್
ಮೋಟ್ರ್ ಇದು ಆ ಥರದ್ದಲ್ಲ, ಸೆನ್ಸರ್ ಅಲ್ಲ, ಅದು ಹಿಂಗೆ ಇಡೋದಷ್ಟೇ ಬ್ರಷ್.
ಸೆನ್ಸರ್. ಹಾ,
ಹೀಗೆ ಅದು ಹೀಗೆ ತಿರ್ಗೋದು.
ಅದು ನೀವು ಹೋಗಿ ಮೈ ಉಜ್ಜಿರ ಅದು ರೋಟೇಟ್ ಆಗ್ತಾ ಇರ್ತದೆ ಬ್ರಷ್.
ಅಮ್ಮ ಹಾ ಹಾಗೆ ಹಾಗೆ ಹಾಗೆ. ಹಾ, ಹ್ಮ್
ಹೇಳಿದ್ದೀನಿ ಇವತ್ತು ಒಬ್ಬರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಕಲ್ಲು ಕಂಬ ಇದೆ, ಅಂದರೆ ರಬ್ಬಿಂಗು.
ನ್ಯಾಚುರಲ್.
ಒಂದ್ಸಲ ಹೋಗೋಣ ಅಲ್ಲಿ.
ಹೌದು ಸರ್, ಬನ್ನಿ ಸರ್.
ತಿಂಡಿ ತಿನ್ಲಿಕ್ಕೆ ಕೇಳೋಗುದಲ್ಲ ಈಗ.
ಹಾಂ, ತಿಂಡಿ ಎಲ್ಲ ಹಾಕಿದ್ದಾರೆ.
ಹಾ,
ಅದ್ರ ಟೈಮು ಕರೆಯುತ್ತೆ.
ಅಲ್ಲ.
ಅಯ್ಯೋ ದೇವ್ರೇ, ಮನುಷ್ಯನ ಇದು ಸುಳ್ಳು ಸರ್ ನಿಜವಾಗ್ಲು.
ಶೆಡ್ಡಿಂದ ಈ ಕಡೆಗೆ ಹೋಗುತ್ತೆ, ಆ ಕಡೆ ಶೆಡ್ಡಿಂದ ಆ ಕಡೆಗೆ ಹೋಗುತ್ತೆ.
ನೋಡಿ ಸರ್, ಎರಡು ಕೊಟ್ಟಿಗೆ ಇದೆ ಅಲ್ಲಿ.
ಹ್ಮ್
ಆ ಕೊಟ್ಟಿಗೆಗೆ ಹೋಗೋರು ಅದೇ ಕೊಟ್ಟಿಗೆ ಹೋಗ್ತಾರೆ.
ಆ ಕಡೆಗೆ
ಈ ಕೊಟ್ಟಿಗೆ ಹೋಗೋರು ಈ ನೋಡಿ, ಇದು ಬಂತು ನೋಡು.
ಹೌದು, ಅದು
ಇದು ಅಲ್ಲೂ ತಿಂದ್ಕಂಡು ತನ್ನ ಜಾಗಕ್ಕೆ ಬರೋದು
ಇಲ್ಲ,
ಒಬ್ಬೊಬ್ರು ಇರ್ತಾರೆ.
Double benefit.
ಹೌದು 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 ಹೌದು. ಇವರು ಪೂರ್ವ ಜನ್ಮದಲ್ಲೆಲ್ಲ ರಾಜಕಾರಣಿ ಆಗಿದ್ರು ಕಾಣ್ತದೆ.
ಇದು ನೋಡಿ, ಇದು ಕಲ್ಲು ಕಂಬ ಇದೆಯಲ್ಲ, ಇದು ಈ ಕಂಬ ರಬ್ ಮಾಡಲಿಕ್ಕೆ ಹಾಕಿರುವಂಥದ್ದು.
ಹಾ, ಇದೆಲ್ಲ ಮೈ ಉಜ್ಕೊಳ್ಳಿಕ್ಕ. ಹಾ, ಹ್ಮ್.
ಹಾಂ, ತೋರ್ಕೆ ಇದ್ರೆ
ಇದಕ್ಕೀಗ ಇದರ ಗೋ ರಕ್ಷಣೆಗೆ ಏನ್ ಮಾಡ್ತೀರಿ? ಇದು ಹಗಲ್ ರಾತ್ರಿ ಬಿಡ್ತೀರಾ ಇಲ್ಲಿ? ಇಲ್ಲ.
ಇಲ್ಲ, ರಾತ್ರಿ ಯಾವುದು ಬಿಡೋದಿಲ್ಲ.
ಹಾ,
ನಮ್ಮದು ಕಂಪೌಂಡು. ನೀವು ಹೇಳಿದ್ದು ಗೋ ರಕ್ಷಣೆ ಅಂದರೆ ಸೆಕ್ಯೂರಿಟಿ,
ಹೌದು.
ಸೆಕ್ಯೂರಿಟಿ ಬರ್ಬೋದು.
ಅದಕ್ಕೆ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ನಮ್ಮದು ಕಂಪೌಂಡು ಎಲ್ಲಿವರೆಗೆ ಕೆಲವೊಂದು ಪಾರ್ಟ್ ಮಾತ್ರ ಓಪನ್ ಇದೆ. ಅಲ್ಲಿವರೆಗೆ ನಾವು ಸಾವಕಾಶವಾಗಿ ಜನರು ಏನೇನು ಸಹಕಾರ ಮಾಡಿದ್ರು ಅಲ್ಲಿವರೆಗೆ ಕಂಪೌಂಡ್ ಕಟ್ಕೊಂಡು ಬಂದಿದ್ದೀವಿ. ಇದು ಗೋ
ಎಲ್ ಎಲ್ಲರ ಜನರ ದೇಣಿಗೆಯಿಂದಲೇ ಆದದ್ದ ಇದು.
ಇದು ಎಲ್ಲದು ಚ ಇದು ಗೋ ರಾಘವೇಂದ್ರ ಗೋ ಆಶ್ರಮ trust registered charitable trust, A T G benefit ಇದೆ ದೇಣಿಗೆ ಕೊಟ್ಟವರಿಗೆ.
ಹ್ಮ್
ಅದು ಇನ್ಕಮ್ ಟ್ಯಾಕ್ಸ್ನ ಪ್ರಕಾರ ಹೇಗೆ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರುತ್ತೆ, ಎಲ್ಲ ನಡೀತಾ ಇದೆ. ಆದರೆ ಸರ್ಕಾರ ಈ ಈಗ ಹನ್ನೆರಡು ಲಕ್ಷದ ಮಿತಿಯನ್ನು ಏರಿಸಿರೋದ್ರಿಂದ ಆ ಎ ಟಿ ಜಿ ಅಂತ ಹೇಳುವಂಥ ಸೆಕ್ಷನ್ ಎ ಟಿ ಜಿಗೆ ಅದರ ಅರ್ಥವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡಿದೆ. ಅದಕ್ಕಾಗಿ ಕೊಡೋರು ಅಂತ ಇಲ್ಲ, ನಮ್ಗೆ ಹನ್ನೆರಡು ಲಕ್ಷದವರೆಗೆ ಸಾಕು ಅಂತ. ಅದು ಹೆಚ್ಚು, ಅದಕ್ಕಿಂತ ಹೆಚ್ಚಾದರೆ ಕೊಡ್ತಾರೆ. ಆದರೆ ಎಲ್ಲದೂ ನಡೀತಾ ಇರೋದೇ ಜನರ ಸಹಕಾರದಿಂದ.
ಹೌದು.
ಕೆಲವರು ಸುವಸ್ತು ಕೊಡ್ತಾರೆ, ಕೆಲವರು ಅಂದರೆ ಸುವಸ್ತು ಅಂದರೆ ಹಿಂಡಿ ರೂಪ, ಹುಲ್ಲು ಮತ್ತು ಬಾಳೆಹಣ್ಣು, ತರಕಾರಿ
ಹ್ಮ್ ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಹೀಗೆ ಕೊಡ್ತಾರೆ.
ವಿಶೇಷವಾಗಿ ಮಾರ್ವಾಡಿ ಸಮಾಜ ಇಲ್ಲಿ ಬಹಳ ಸಹಕಾರ ಕೊಡ್ತಾರೆ.
ಹೌದು, ಬಹುತೇಕವಾಗಿ
ಮಾರ್ವಾಡಿ ಸಮಾಜ.
ಹೌದು ಸರ್, ಕರೆಕ್ಟ್,
ಗೋರಕ್ಷಣೆಯ ಒಟ್ಟು ಅಭಿಯಾನದಲ್ಲಿ ಆ ಮಾರ್ವಾಡಿಯವರ ಒಂದು ಸಮಾಜವನ್ನ ನಾವೆಲ್ಲರೂ ಅಭಿನಂದಿಸ್ಬೇಕು.
ಖಂಡಿತ ಸರ್, ಖಂಡಿತ
ಯಾಕಂದ್ರೆ ಅವ್ರಿಗಿದ್ದಂಥ ಒಂದು ಪ್ರೀತಿ,
ಹೌದು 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 ಹೌದು,
ಖರೆ ಸರ್.
ಆ ಪ್ರತಿ ವರ್ಷದಲ್ಲಿ ಇಂತಿಷ್ಟು ದಿನ ನಾವು ಗೋವೊಟ್ಟಿಗೆ ಇರಬೇಕು ಅಥವಾ ಅಲ್ಲಿ ಸೇವೆ ಮಾಡಬೇಕು, ಆ ಪ್ರಜ್ಞೆ ಇದೆಯಲ್ಲ, ಅದು ಇವತ್ತು ನಮಗೂ ಬರಬೇಕಾಗಿದೆ ಅಲ್ವಾ?
ಹೌದು ಸರ್, ಹೌದು. ಮತ್ತೆ ರಾಜಸ್ಥಾನದಿಂದ ಇಲ್ಲಿ ಬಂದು ಬದುಕನ್ನು
ಗ್ಯಾರಂಟಿ.
ಹೌದು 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 ಹೌದು.
ಕಟ್ಟಿ ಸರ್, ನೀವು ಬೇಕಾದ್ರೆ ಬೆಂಗಳೂರಲ್ಲ ಸರ್, ಸಿದ್ದಾಪುರ ಹೋಗಿ, ನಮ್ಮ ಹೊಸಾಡು ಗೋಶಾಲೆಗೆ ಬನ್ನಿ ಸರ್, ಎಲ್ಲೇ ಹೋದರೂ ಕೂಡ ಆ ಒಂದು ಸಮಾಜ ಬಂದು ಇಲ್ಲಿ ಆ ಗೋ ಸಂರಕ್ಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ.
ಹ್ಮ್ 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 ಹೌದು ಹೌದು ಹೌದು.
ಆದರೆ ಹೊಸಾಡ್ನಲ್ಲಿ
ವ್ಯಾಪಾರದ ಒಂದು ಭಾಗವನ್ನ ಗೋ ಸಂರಕ್ಷಣೆಗಾಗಿ ಇಡ್ತಾರೆ ಸರ್.
ಆ, ಇಡ್ತಾರೆ ಅವರು. ಹಾ,
ವಿವೇಕ್ ಅವರು
ಇದು ನಾವೆಲ್ಲ ಅದನ್ನ ಅನುಸರಿಸಬೇಕು ಹೇಳುವಂಥದ್ದು ಒಂದು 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 ಸಂದೇಶ ಸರ್.
ಸತ್ಯ ಸತ್ಯ ಸತ್ಯ.
ನಾವು ಸಮಾಜಕ್ಕೆ ಅವರಿಂದ ಕಲಿಯುವಂಥದ್ದು ಬಹಳ ಇದೆ ಸರ್, ತುಂಬಾ ಇದೆ.
ಹೌದು. ನೋಡಿ ವೀಕ್ಷಕರೇ, ನಾವು ಬರೇ ಬಾಯಿ ಮಾತಿನಲ್ಲೋ ಒಂದು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿಯೋ ಗೋವಿನೊಟ್ಟಿಗೆ ಒಂದು ಫೋಟೋ ತೆಗೆಸ್ಕೊಂಡು ನಾವು ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನನಗಿಷ್ಟು ವ್ಯೂಸ್ ಬಂತು ಅಂತ ಸಂಭ್ರಮ ಪಡೋದ್ರಲ್ಲೂ ಏನೂ ಅರ್ಥ ಇಲ್ಲ ಅಂತ ನಾನು ಭಾವಿಸ್ತೇನೆ. ನನ್ನನ್ನು ಸೇರಿ ನಮ್ಮ ದುಡಿಮೆಯಲ್ಲಿ, ನಮ್ಮ ದೈನಂದಿನ ಬದುಕಿನಲ್ಲಿ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಮುಷ್ಟಿ ಭಿಕ್ಷಾ ಅಂತ ಮಾಡಿದರು.
ರಾಘವೇಶ್
ಆ ಒಂದು ಮನೆಯಲ್ಲಿ ಪ್ರತಿದಿನ ಒಂದು ಮುಷ್ಟಿಯನ್ನ ತೆಗೆದು ಸಮಾಜಕ್ಕೋ ಗೋವಿಗೋ ಇನ್ನೊಂದಕ್ಕೋ ನಾವು ದಾನದ ರೂಪದಲ್ಲಿ ಕೊಡಬೇಕು ಅನ್ನುವಂಥ ಒಂದು ಬಹಳ ಹೊಚ್ಚ ಹೊಸ ಕಲ್ಪನೆ ಅದು. ಅದನ್ನ ನಾವು ಗೋ ಆಶ್ರಮದ ದೃಷ್ಟಿಯಲ್ಲೂ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಅದು ಬೇಕಾದ್ರೆ ಹತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ಐದು ರೂಪಾಯಿ ಆಗಲಿ, ಎಷ್ಟೇ ಆಗಲಿ, ನಮ್ಮ ದುಡಿಮೆ ನಮ್ಮ ಬದುಕಿನ ಮಧ್ಯೆ ಒಂದಿಷ್ಟು ಪಾಲು ಗೋವಿಗೆ.
ಹೌದು ಸರ್,
ನೀವು ಇದೇ ಆಶ್ರಮಕ್ಕೆ ಕೊಡಬೇಕು ಅಂತಲ್ಲ, ರಾಜ್ಯದಲ್ಲಿರುವಂಥ ಯಾವುದೇ ಆಶ್ರಮಕ್ಕೆ ಹೋಗಿ ಗೋದಾನ ಮಾಡಿ, ಗೋವಿಗೆ ಸಹಾಯ ಮಾಡಿ, ಗೋವಿಗೆ ಅಲ್ಲಿ ಒಂದು ಅವರು ರಕ್ಷಕರಿಗೆ ಒಂದು ಅನುದಾನದ ರೂಪದಲ್ಲಿ ನಾವು ಏನಾದರೂ ಅನುವು ಮಾಡಿ ಕೊಟ್ಟರೆ ಈ ಗೋವುಗಳು ಮನಸಾರೆ ಅದು ಹರಸಿದ್ರೆ ಇದೆಯಲ್ಲ, ಅದಕ್ಕಿಂತ ಇನ್ನೊಂದು ಪ್ರತ್ಯಕ್ಷ ದೈವ ಇದೆ ಅಂತ ನಾನು ನಂಬುವುದಿಲ್ಲ. ಹಾಗಾಗಿ ನಾವು ಈ ಗೋಶಾಲೆಯನ್ನು ಈಗ ವಿಡಿಯೋ ಮಾಡಲಿಕ್ಕೆ ಹೊರಟದ್ದು ಅದೇ ಕಾರಣ. ಗೋಶಾಲೆಯನ್ನು ನಡೆಸೋದು ಎಷ್ಟು ಕಷ್ಟ ಇದೆ ಅನ್ನೋದನ್ನು ಅವ್ರ ಮಾತಲ್ಲೇ ಅವ್ರು ಮುಂದೆ ಹೇಳ್ತಾರೆ, ನೀವು ಕೇಳ್ತೀರಿ. ಈಗ ಸ್ವಾಮೀಜಿಗಳು ರಾಮಚಂದ್ರಾಪುರದ ಮಠ ಬೆಂಗಾವಲಿಗೆ ನಿಂತಿದೆ, ಒಂದು ದೊಡ್ಡ ಶಕ್ತಿ ಅದು. ಆದರೆ ಮಠಕ್ಕೂ ಕೂಡ ಒಂದು ಮಿತಿ ಇದೆಯಲ್ಲ, ಎಲ್ಲ ಗೋಶಾಲೆಗಳನ್ನು ತಾವೇ ಅವರು ಹಣಕಾಸು ಇತ್ಯಾದಿ ಹಾಕಿ ಅದನ್ನು ಮುನ್ನಡೆಸ್ಲಿಕ್ಕೆ ಆಗುದಿಲ್ಲ. ಸಮಾಜದ ಜವಾಬ್ದಾರಿ, ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಜನ ಇಟ್ಟಿದ್ದಾರೆ, ಎಲ್ಲವೂ ಆಗ್ತಾ ಇದೆ. ಆದರೆ ದೈನಂದಿನ ಖರ್ಚು, ನೀವೀಗ ಒಂದು ಹುಲ್ಲಿನ ಇದನ್ನು ತಂದದ್ದು ನೋಡಿದಿರಿ, ಅದಕ್ಕೆ ಎಷ್ಟು ಖರ್ಚಿದೆ, ಹಸಿ ಹುಲ್ಲಿಗೆ ಎಷ್ಟು ಖರ್ಚಿದೆ. ಆಮೇಲೆ ಗೋವು ರಕ್ಷಣೆ, ಇವತ್ತು ಗೋಧಾಮ ಇಲ್ಲಿ ಮಾಡಿದ್ದೇವೆ ಅಂತೇಳಿ ಏನು ನಮ್ಮ ಸಮಾಜ ಭಯಂಕರ ಸಮೃದ್ಧವಾಗಿದೆ ಅಂತ ನಂಬೇಡಿ. ಈ ಗೋವನ್ನು ಬಿಟ್ಟು ಇವ್ರು ನಾಲ್ಕು ದಿನ ಹೊರಗಡೆ ಇರಲಿ ನೋಡು, ನಾಲ್ಕು ದಿನ ಬೇಡ, ನಾಲ್ಕು ಗಂಟೆ, ಕೊನೆಗೆ ಗೋವಿನ ಸ್ಥಿತಿ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿದೆ.
ನಾಲ್ಕು ಗಂಟೆ.
ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಗೋ ಹತ್ಯಾ ನಿಷೇಧ ಕಾನೂನು ಜಾರಿಯಲ್ಲಿದ್ದರೂ ಕೂಡ ಏನೇನು ಆಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ನಾನು ಅದನ್ನು ನಿಮ್ಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಆದರೆ ನಮ್ಮ ನಮ್ಮದೇನು ಆರೋಪಿಸುವುದಲ್ಲ, ಅಥವಾ ಈ ಸರ್ಕಾರ ಹಿಂಗೆ ಮಾಡ್ತು, ಆ ಸರ್ಕಾರ ಹಂಗೆ ಮಾಡ್ತು, ಆ ರಾಜಕಾರಣಿಗಳು ಹೀಗೆ ಮಾಡಿದ್ರು, ಅದು ಬಿಟ್ಬಿಡಿ. ನಮ್ಮ ಜವಾಬ್ದಾರಿ ಏನು? ನಾವು ಗೋವನ್ನು ಸಂರಕ್ಷಣೆ ಮಾಡುವ ಅಭಿಯಾನದಲ್ಲಿ ನಮ್ಮ ಪಾಲೇನು ಅದನ್ನು ನಾವು ಮೊದಲಾಗಿ ನಾವು ಗಮನಿಸಬೇಕು. ಅದಕ್ಕೆ ಪ್ರಚೋದನಾತ್ಮಕವಾಗಿ, ಒಂದು ಪ್ರೇರಣಾತ್ಮಕವಾಗಿ ನಾನು ಈ ಗೋಶಾಲೆಯ ಇಡೀ ಆವರಣವನ್ನು, ಇದರ ಕಾರ್ಯಾಚರಣೆಯನ್ನು ಎಷ್ಟು ಕಷ್ಟಪಟ್ಟು ಆ ಮನುಷ್ಯ, ಮೂಲ ಮನುಷ್ಯ ಅದನ್ನು ಈ ಹಂತಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದರು. ಆಮೇಲೆ ಮಠ ಕೈ ಜೋಡಿಸಿತು. ಇವತ್ತು ವಿಶಾಲವಾದ ಹತ್ತು ಎಕರೆಯಲ್ಲಿ ನೂರಾರು ಗೋವುಗಳು, ಅದರಲ್ಲೂ ಎಷ್ಟು ಚಂದ ಬೆಳೆಸಿದ್ದಾರೆ. ಬನ್ನಿ ಅದನ್ನೆಲ್ಲ ನೋಡೋಣ. ಅದರ ಜೊತೆಗೆ ನಾವು ಪ್ರಯಾಣ ಮಾಡೋಣ, ನಮ್ಮ ಮಕ್ಕಳನ್ನು ಕರ್ಕೊಂಬರೋಣ, ನಮ್ಮ ಕುಟುಂಬವನ್ನು ಕರ್ಕೊಂಬರೋಣ, ಇಲ್ಲಿ ಒಂದಿಷ್ಟು ಕಳೆಯೋಣ, ಜೊತೆಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡಿ ಒಂದು ಪುಣ್ಯ ಕಟ್ಕೊಳ್ಳೋಣ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಬನ್ನಿ ಸರ್.